ಲೈಟ್ ಆಫ್ ಮಾಡಿರೋದು ಸ್ವಲ್ಪ ನಮ್ಗೆ ಡೌಟ್ ಆಗ್ತಾಯಿದೆ. ಪ್ಲ್ಯಾನ್ ಇರ್ಬೋದಾ ಏನು ಅಂತ ಸ್ವಲ್ಪ ಡೌಟ್ ಆಗ್ತಾಯಿದೆ. ಅದನ್ನು ವೆರಿಫೈ ಮಾಡಿ ಅದರಿಂದ ಯಾರಿದ್ದಾರೆ, ಈಗ ಏನಾಗಿದೆ ನಮಗೆ, ನಾವು ವಿಶೇಷವಾಗಿ ನಾವು ಏನೀಗ ಅರೆಸ್ಟ್ ಮಾಡಿದ್ದೇವೆ ಎಲ್ಲರನ್ನೂ ಸಹ ವಿತ್ ಎವಿಡೆನ್ಸ್, ಯಾರ್ಯಾರು ಕಲ್ತೂರಾಟದಲ್ಲಿ CCTV ಇತ್ತು, ವೀಡಿಯೋಗಳಿತ್ತು, ನೋಡಿ ಪ್ರಾಪರಾಗಿ ಅದನ್ನು ಅನಲೈಸ್ ಮಾಡಿಬಿಟ್ಟೆ ಮಾಡಿದ್ದೇವೆ. ಜೊತೆಗೆ ಒಂದು ಈಗ ಮೇಲ್ನೋಟ ಕಂಡವ್ರನ್ನಂತೂ ಮಾಡಿದೆ. ಏನಾದರೂ ಬ್ಯಾಕ್ಗ್ರೌಂಡಲ್ಲಿ ಯಾರು ಇದ್ದಾರಾ, ನೀವೇನಾರು ಹೇಳತ್ತೆ ಡೌಟ್ ಪಡ್ತಾ ಇರೋದಾರ, ಪ್ರೀ ಪ್ಲ್ಯಾಂಡ್ ಇದೆಯಾ, ಆ ಥರ ಇದ್ದರೆ ಅದನ್ನು ಸಹ ಕೂಲಂಕುಷವಾಗಿ ತನಿಖೆ ಮಾಡಿ. ಯಾಕಂದರೆ ಈಗ ನಾವು ಮೇಯ್ನ್ ಸಿಚುವೇಷನ್ನ ನಾವು ಹ್ಯಾಂಡಲ್ ಮಾಡುವಂಥದ್ದು ನಾವು ಮೇಯ್ನು ಇದಕ್ಕೆ ಒತ್ತು ಕೊಡ್ತಾ ಇದ್ದೀವಿ. ತನಿಖೆ ಒಂದು ಟೀಮ್ ಮಾಡ್ತಾಯಿದ್ದಾರೆ, ಆದರೂ ಸಹ ಅದ್ರ ಇನ್ನೂ ಹೆಚ್ಚದಾಗಿ ನಾವು ಗಮನ ಕೊಡಲಿಕ್ಕೆ ಇನ್ನೂ ಮಾಡಿಕೊಂಡು ನೋಡ್ಬಿಟ್ಟು ನಿಮ್ಗೆ ಗಮನಕ್ಕೆ. ಈಗ 144 ಮೊನ್ನೆ 7ನೇ ತಾರೀಕು ರಾತ್ರಿ ಜಾರಿ ಘೋಷಣೆಯಾಗಿ ನಾಳೆ ಬೆಳಿಗ್ಗೆ 6 ಗಂಟೆ ತನಕ ಅದು 144 ಸದ್ಯಕ್ಕೆ ಜಾರೀಲಿದೆ. ಮತ್ತು ಲಿಕ್ಕರ್ ಬ್ಯಾನ್ ಆರ್ಡ್ರ್ ಏನು ಜಿಲ್ಲಾಧಿಕಾರಿಗಳು ಮಾಡಿದರು, ಅದು ಸಹ ನಾಳೆ ಮಿಡ್ ನೈಟ್ ತನಕ ಇದೆ.
ಇವತ್ತಿನ ದಿನ ಮದ್ದೂರು ಟೌನ್ನಲ್ಲಿ ಬಂದ್ಗೆ ಕರೆ ನೀಡುವುದಾಗಿ ಮತ್ತು ನಾಳೆ ಮದ್ದೂರು ಟೌನ್ನಲ್ಲಿ ವಿಸರ್ಜನೆ, ಸಾಮೂಹಿಕವಾಗಿ ನಾವೆಲ್ಲರೂ ವಿಸರ್ಜನೆ ಮಾಡುವ ಮೂಲಕ ಏನು ಘಟನೆ ಆಗಿದೆ ಅದನ್ನು ಖಂಡಿಸ್ತೀವಿ ಅಂತೇಳಿ ಏನು ಹೇಳಿಕೆ ಕೊಟ್ಟಿದ್ರು. ಅದನ್ನು ಆಧರಿಸಿ ನಾವು ಪೊಲೀಸ್ ಕಡೆಯಿಂದ ಸೂಕ್ತ ಬಂದೋಬಸ್ತ್ ವ್ಯವಸ್ಥೆಯನ್ನು ಮಾಡಿದ್ದೀವಿ.
Absolutely, the Chief Minister also spoke yesterday, the Home Minister spoke and all strict action will be taken against those And they've also assured that they've been arrested and justice will be done to those people who were beaten up.
ಮುಖ್ಯವಾಗಿ ಇವತ್ತು ಏನು ಬಂದ್ಗೆ ಕರೆ ಹಿನ್ನೆಲೆಯಲ್ಲಿ ನಿಷೇಧಾಜ್ಞೆ ಜಾರಿಯಲ್ಲಿದೆ. ನಾಳೆ ಬೆಳಿಗ್ಗೆ 6 ಗಂಟೆವರೆಗೆ ನಿಷೇಧಾಜ್ಞೆ ಇರ್ತದೆ. ಮತ್ತು liquor sale ಮತ್ತು ಏನು ಶಾಪ್ಗಳಿದಾವೆ ಅದನ್ನು ಸಹಿತ closer ಆದೇಶನ ಇವತ್ತು ಮತ್ತು ನಾಳೆ ಕಂಪ್ಲೀಟ್ ಆಗಿ ಬಂದಿರ್ತವೆ.
Also, the lati charge that happened yesterday, those people.